ಯಾರಪ್ಪ ಅಂದ್ರೆ ಇಕ್ಷ್ವಾಕು ವಂಶ ಪ್ರಭವ. ಇಕ್ಷ್ವಾಕು ವಂಶವನ್ನೇ ಮೇಲಕ್ಕೆ ತಂದವ. ರಾಮ ಹುಟ್ಟಿದ್ದಕ್ಕೆ ಇಕ್ಷ್ವಾಕು ವಂಶಕ್ಕೆ ಇಲ್ಲ. ರಾಮನಾಮ, ರಾಮ ಅಂತೇಳಿ ಜನರು ಅವನ್ನ ಕರೀತಾರೆ. ಅವನು ಹೇಳ್ಕೊಂಡಿಲ್ಲ, ನಾನು ರಾಮ ಅಂತ ಹೇಳ್ಕೊಂಡಿಲ್ಲ. ಅಪ್ಪ ಅಮ್ಮ, ಇನ್ನೂರು ರೌಂಡ್ ಯಾರು? ಅಣ್ಣ ತಮ್ಮಂದ್ರು, ಇನ್ನೊಂದು ಹೀಗೆ ಹೋಗತ್ತಾಗಿ. ಗುರು ಬಗ್ಗೆ ಯೋಚನೆ ಮಾಡ್ತೀವಾಗಿ ಸರ್ವಭೂತೇಶು ಹಿತವನ್ನು ಕೇಳ್ತೀವ? ನಮ್ಮ ಹಿತವನ್ನೇ ನಾವು ಕೇಳೋದಿಲ್ಲ. ಕೇಳ್ತೀವ ನಮ್ಮ ಹಿತವನ್ನ? ಶುಗರ್ ಬಂದಿರತ್ತೆ, ಹೇಳ್ತಾನೆ ಸ್ವೀಟ್ ತಿನ್ಬೇಡ ಅಂತ ಹೇಳ್ತಾರೆ ಡಾಕ್ಟ್ರು. ಆವತ್ತು ಅದು ಕೇಳಿದಾಗಲೇ ಸ್ವೀಟ್ ತಿಂದೇ ಇದ್ರೆ ಗಂಟೆ ಹಿಡಿಯೋದೇ ಊಟ. ಅಷ್ಟೇ ಮುಂಚೆ ವಾರಕ್ಕೆ ಒಂದು ತಿಂತ ಇರ್ತೀವಿ. ಶುಗರ್ ಬಂದಿದೆ ಅಂದ್ರೆ ಅದಕ್ಕೆ ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋದು. ಸರ್ವಭೂತೇಶು ಮನುಷ್ಯರಲ್ಲ, ಪ್ರಾಣಿಗಳಲ್ಲಿ ಕೂಡ ಹಿತವನ್ನು ಕೇಳ್ತಾ ಇದ್ದಂತೆ ರಾಮಚಂದ್ರ. ಗಿಡ ಮರಗಳಲ್ಲಿ ಹಿತವನ್ನು ಕೇಳ್ತಾ ಇದ್ದಂತೆ, ಪಶು ಪಕ್ಷಿಗಳ ಹಿತವನ್ನು ಕೇಳ್ತಾ ಇದ್ದ. ಹಾಗೆ ಹೇಳ್ತೀರ ಅಂದ್ರೆ ನೋಡಿ, ನನಗೆ ನೀವೆಲ್ಲರೂ ಬೇಕಾಗಿದ್ರೆ ನಾನು ನಾನು ನೋಡ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ. ಇಲ್ಲ ಅಂದ್ರೆ ಎಲ್ಲಿ ಹೋದ್ರೆ ಹೋಗಿ ಬಂದ್ರೆ ಬಂದ್ರೆ ಮುತುವರ್ಜಿ ಮಾಡೋದೇ ಇಲ್ಲ. ಪ್ರಾರಂಭೋತ್ಸವ ಮಾತ್ರ ಬುನಾದಿ ಮಾತ್ರ ಹಾಕ್ಬಿಟ್ಟಿರ್ತೀವಿ, ಇನಾಗ್ರೇಷನ್ ಮುಗೈದು ಅಲ್ಲ, ಅದು ಯಾವ ಕಾಲಕ್ಕೂ ಇಲ್ಲ. ಹೋಗೋರು ಹೋಗ್ತಾನೆ ಇರ್ತಾರೆ, ಅದು ಮಾತ್ರ ಹಾಗಲ್ಲಂತೆ. ದೃಢವ್ರತಃ, ಒಂದು ಕೆಲಸವನ್ನು ಹಿಡಿದಾಗ ಪೂರ್ಣವಾಗಿ ಮಾಡ್ತಾ ಇದ್ದ. ಚಾರಿತ್ರ್ಯೇಣ ಚ ಕೋವಿದ, ಅವನು ಚರಿತ್ರೆ ಕೇಳಿದಾಗ ಎಲ್ಲಿ ಒಂದು ಬ್ಲಾಕ್ ಮಾರ್ಕ್ ಅಂತಾರಲ್ಲ, ಯಾವುದೂ ಇಲ್ಲ. ಅಷ್ಟೇ ಅಲ್ಲ, ಸಮರ್ಥಶ್ಚ ಕಹ ಪ್ರಿಯದರ್ಶನ. ಪ್ರಿಯದರ್ಶನ ಅಂತೆ ಎಲ್ಲಾರು ಒಬ್ರು ಮಖ ನೋಡೋ ತಲೆ ಬಗ್ಸ್ಬಿಡ್ತಾರೆ. ಆಕುಳಿಸೋದು, ಅವರು ಕೈಕಾಲು ಜಾರಿಸೋದು, ನಮಗೆ ಒಂಥರ ಹೊಟ್ಟೆಯಲ್ಲಿ ದೇವತೆ ಆಗಿರುತ್ತೆ, ಹೌದಾ ಅಲ್ಲ? ಆದ್ರೆ ನಮ್ಮ ರಾಮ ಎಲ್ಲಾರು ಹೀಗೆ ನೋಡ್ತಾ ಇರ್ತಾರೆ. ಪ್ರತಿಯೊಬ್ಬರು ಕಣ್ಣು ಮುಚ್ಚೋದೇ ಇಲ್ಲಂತೆ, ನೋಡ್ಬೇಕು ನೋಡ್ಬೇಕು. ಪ್ರಿಯದರ್ಶನ ಹೇಳ್ತಾ ಇದ್ದಾರೆ. ಅಂಥವನು ಯಾರಿದ್ದಾರೆ? ನಾರದರೆ ಪ್ರಶ್ನೆ ಮಾಡ್ತಾ ಇದ್ದಾರೆ ವಾಲ್ಮೀಕಿ ಋಷಿಗಳು.